ಸ್ಕೂಲಲ್ಲಿ ಏನ್ ಮಾಡೋದು ಸರ್, ಅವರು ಟೀಚರ್ಗಳ ಒಂದು ಒತ್ತಾಯದ ಮೇಲೆ ಹಾಕ್ಸ್ಲೇಬೇಕಾಗುತ್ತೆ ಸರ್. ಇಲ್ಲ ಅಂತ ಅಂದ್ರೆ ನಮ್ಮನ್ನ ಟಾರ್ಗೆಟ್ ಮಾಡ್ತಾರೆ, ಮಾರ್ಕ್ಸ್ಗಳು ಕಡಿಮೆ ಕೊಡೋ ಅಂತದ್ದು ಈ ತರ ಎಲ್ಲ ಮಾಡ್ತಾರೆ ಸರ್. ಮಾರ್ಕ್ಸ್ ಹೋದ್ರೆ ಹೋಯ್ತು ಬಿಡ್ರಿ, ನನ್ಗೂ ಎರಡು ಗಂಡು ಮಕ್ಳಿದಾವೆ, ಅವನಿಗೊಂದು ಇನ್ನೊಂದು ಏನೋ ಒಂದು ಗಾಡಿ ಇಟ್ಕೊಡೋ ಅಂತದ್ದು, ದೇಶ ಸೇವೆಗಾಗಿ ಬಿಡ್ತೀನಿ ಬಿಡ್ರಿ. ಈ ತರ ಒಂದು ನನ್ನ ತನನ್ ಬಿಟ್ಟು ನಾನು ಬದುಕ್ಬೇಕಾ? ಎಲ್ಲರಿಗೂ ನಮಸ್ತೆ, ನಾನ್ ಶಶಿ. ನಿನ್ನೆ ಅಂದ್ರೆ 25 ಕ್ರಿಸ್ಮಸ್ ಹಬ್ಬ. ನಾನು ಆದಷ್ಟು ಶಾಲೆಗಳಲ್ಲಿ ಓಡಾಡಿದ್ದೀನಿ, ನೋಡಿದ್ದೀನಿ. ಎಲ್ಲ ಮಕ್ಕಳಲ್ಲೂ ಏನು ಸಾಂತಾ ಕ್ಲಾಸ್ ಡ್ರೆಸ್ ಹಾಕಿ ಚಿಕ್ಕ ಚಿಕ್ಕ ಮಕ್ಕಳುಗಳಲ್ಲಿ ಸಾಂತಾ ಕ್ಲಾಸ್ ಬರ್ತಾರೆ, ಏನೋ ಕೊಡ್ತಾರೆ, ಗಿಫ್ಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಮಕ್ಕಳಲ್ಲೂ ಡ್ರೆಸ್ಗಳನ್ನ ಹಾಕಿ ಒಂದು ಫಂಕ್ಷನ್ಗಳನ್ನ ಮಾಡಿದ್ದಾರೆ. ನಾನು ಕೇಳುವಂಥದ್ದು ತಂದೆ ತಾಯಿಗಳಲ್ಲಾಗಿರ್ಬೋದು, ಅಲ್ಲಿನ ಟೀಚರ್ಗಳಲ್ಲಾಗಿರ್ಬೋದು, ಕೇಳುವಂಥದ್ದು ಏನಪ್ಪಾ ಅಂತಂದ್ರೆ, ನೀವು ಹಿಂದೂ ಹಬ್ಬಗಳಲ್ಲಿ ಯಾವ ಹಬ್ಬಗಳಲ್ಲಿ ಮಕ್ಕಳುಗಳಿಗೆ ಪ್ರತಿಯೊಂದು ಮಕ್ಕಳಿಗೂ ಡ್ರೆಸ್ಗಳನ್ನ ಹಿಂದೂ ಅಂದ್ರೆ ರಾಮನವಮಿ ಆಗಿರ್ಬೋದು, ಗಣೇಶನ ಹಬ್ಬ ಆಗಿರ್ಬೋದು, ರಾಮನವಮಿ ತಗೊಳ್ತೀನಿ ನಾನು ಉದಾಹರಣೆಗೆ, ಎಲ್ಲಾ ಮಕ್ಕಳುಗಳಿಗೂ ರಾಮನ ಡ್ರೆಸ್ ಹಾಕ್ಬಿಟ್ಟು ರಾಮ ಈ ತರದವನು, ರಾಮ ಈ ಅಂದ್ರೆ ಅವ್ರ ಬಗ್ಗೆ ಹೇಳ್ಬಿಟ್ಟು ಯಾವ ಮಕ್ಕಳುಗಳಿಗೆ ತಿಳಿಸಿದೀರಾ ಹೇಳಿ? ಅದೇ ಸಾಂತಾ ಕ್ಲಾಸ್ ಅಂದ್ರೆ ಕ್ರಿಶ್ಚಿಯನ್ಸ್ ಹಬ್ಬ ಬರ್ಲಿ, ಕ್ರಿಸ್ಮಸ್ ಅಲ್ಲಿ ಪ್ರತಿಯೊಬ್ಬ ಮಕ್ಕಳುಗಳಿಗೂ ಹಾಕಿದ್ದಾರೆ. ನಾನು ಕಣ್ಣಾರೆ ಕಂಡಿದ್ದೀನಿ ನಾನು. ಹಾಗಾಗಿ ನಾನು ಕೇಳ್ತಾ ಇದ್ದೀನಿ, ರಾಮನವಮಿ ದಿನ ಎಷ್ಟು ಮಕ್ಕಳುಗಳಿಗೆ ಆ ಒಂದು ಬಟ್ಟೆ ಹಾಕ್ಬಿಟ್ಟು ರಾಮ ಇಂಥವನು ಅಂತ ತಿಳಿಸಿದಾರ ಹೇಳಿ ನನ್ಗೆ? ತಂದೆ ತಾಯಿಗಳು ಪ್ರಶ್ನೆ ಮಾಡ್ಬೇಕಾಗಿದ್ದಾರೆ. ತಂದೆ ತಾಯಿಗಳು ಕೇಳ್ಬೇಕು, ನಮ್ಮ ತನ ಬಿಟ್ಟು ಬಿಟ್ಟು ಬದುಕ್ಬೇಕಾ ನಾವು? ನನ್ನ ಧರ್ಮ ನನ್ನ ತನನ್ ಬಿಟ್ಟು ನಾನು ಬದುಕ್ಬೇಕಾ ಅಂತ. ನನಗೂ ಎರಡು ಮಕ್ಕಳು ಇದಾವ್ರಿ, ಎರಡು ಗಂಡು ಮಕ್ಳಿದ್ದಾರೆ. ನನ್ನ ಮಕ್ಳಿಗೆ ಈ ತರ ಡ್ರೆಸ್ಗಳನ್ನ ಹಾಕಕ್ ನಾನು ವಿರೋಧಿಸ್ತೀನಿ. ನಾನು ನಿನ್ನೆ ಎರಡು ಮೂರು ಮಕ್ಕಳುಗಳನ್ನ ಡ್ರಾಪ್ ಮಾಡಿದೆ ಸ್ಕೂಲಿಂದ. ಹಬ್ಬ ಮುಗಿಸಿ, ಏನೋ ಕ್ರಿಸ್ಮಸ್ ಹಬ್ಬ ಮುಗಿಸಿ ಹೋಗ್ತಾ ಇದ್ರು ಮನೆಗೆ. ಅವ್ರನ್ನ ನಾನು ಕೇಳಿದೆ ತಾಯಿ ಹತ್ರ, ಆ ಒಂದು ಸ್ಕೂಲಿಂದ ಬರ್ಬೇಕಾದ್ರೆ ಆ ತಾಯಿ ಹತ್ರ ಕೇಳಿದೆ, ಅಮ್ಮ ನಿಮ್ಗೆ ಮಗನಿಗೆ ಈ ಒಂದು ಸ್ಯಾಂತಾ ಕ್ಲಾಸ್ ಡ್ರೆಸ್ ಹಾಕ್ಸಿದಾರಲ್ಲ, ಏನ್ ಅನಿಸ್ತು ನಿಮ್ಗೆ ಅಂತ ಕೇಳಿದೆ ನಾನು. ಅವ್ರು ಹೇಳಿದ್ರು, ನನಗೂ ಇಷ್ಟ ಇಲ್ಲ ಸರ್, ಅಂದ್ರೆ ಮೆತ್ತಗೆ ಹೇಳಿದ್ರು, ಸರ್ ನನಗೂ ಇಷ್ಟ ಇಲ್ಲ, ಆದ್ರೆ ಸ್ಕೂಲಲ್ಲಿ ಏನ್ ಮಾಡೋದು ಸರ್, ಅವರು ಟೀಚರ್ಗಳ ಒಂದು ಒತ್ತಾಯದ ಮೇಲೆ ಹಾಕ್ಸ್ಲೇಬೇಕಾಗುತ್ತೆ ಸರ್, ಇಲ್ಲ ಅಂತ ಅಂದ್ರೆ ನಮ್ಮನ್ನ ಟಾರ್ಗೆಟ್ ಮಾಡ್ತಾರೆ, ಮಾರ್ಕ್ಸ್ಗಳು ಕಡಿಮೆ ಕೊಡೋ ಅಂತದ್ದು ಈ ತರ ಎಲ್ಲ ಮಾಡ್ತಾರೆ ಸರ್, ಅವರು ಮತ್ತೆ ಬೇಜಾರ್ ಮಾಡ್ಕೊಳ್ತಾರೆ, ನನ್ನ ಮಗಳಿಗೆ ಎಜುಕೇಶನ್ಗೆ ತೊಂದರೆ ಆಗುತ್ತೇನೋ ಅದಕ್ಕೋಸ್ಕರ ಹಾಕ್ದೆ ಅಂತ ಹೇಳಿದ್ರು ಅವರು. ಅಲ್ಲ, ನನಗೆ ನಗು ಬರುತ್ತೆ ರೇ. ನಾನು ಎದೆ ತಟ್ಟಿ ಹೇಳ್ತೀನಿ ರೀ, ನಾನೊಬ್ಬ ಹಿಂದೂ, ನಾನೊಬ್ಬ ಸನಾತನ ಧರ್ಮದವನು ಅಂತ. ನನ್ ತನ ಬಿಟ್ಟು ಬದುಕ್ಬೇಕಾ?
ನಿಜ ಅಲ್ವಾ? ಯಾವಾಗ ಎಚ್ಚೆತ್ಕೊಳ್ತೀರಾ ತಂದೆ ತಾಯಿಗಳು? ಪೋಷಕರು ನಿಜವಾಗ್ಲೂ ಎಚ್ಚೆತ್ಕೊಳ್ಬೇಕು. ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡ್ರಿ. ಮಗ ನನ್ನ ಧರ್ಮ ಬಿಟ್ಟು ಈ ನಾಳೆ ದಿನ ಇವತ್ತು ಅಂದ್ರೆ ಮತ್ತೊಂದು ಮಗದೊಂದು ಇವತ್ತು ಬಟ್ಟೆ ಹಾಕೋಬೇಡ ಅಂತಾರೆ, ನಾಳೆ ಮತ್ತೊಂದು ಹಾಕೊಂಡ್ ಬರ್ಬೇಡ ಅಂತಾರೆ. ಅಂದ್ರೆ ನಾನು ಕ್ರೈಸ್ತ ಮತ ನಾನೇನು ವಿರೋಧಿಸ್ತಾ ಇಲ್ಲ, ನಾನು ಅವ್ರಿಗೂ ಗೌರವ ಕೊಡೋಣ. ಆದ್ರೆ ನಮ್ ತನ ಬಿಟ್ಟು ಬದುಕ್ಬೇಕಾ ನಾವು? ಮಾರ್ಕ್ಸ್ ಹೋದ್ರೆ ಹೋಯ್ತು ಬಿಡ್ರಿ, ನನ್ಗೂ ಎರಡು ಗಂಡ್ ಮಕ್ಳಿದಾವೆ, ಅವನಿಗೊಂದು ಇನ್ನೊಂದು ಏನೋ ಒಂದು ಗಾಡಿ ಇಟ್ಕೊಡೋ ಅಂತದ್ದು, ದೇಶ ಸೇವೆಗಾಗಿ ಬಿಡ್ತೀನಿ ಬಿಡ್ರಿ. ಈ ತರ ಒಂದು ನನ್ನ ತನನ್ ಬಿಟ್ಟು ನಾನು ಬದುಕ್ಬೇಕಾ? ಕೆಲವೊಂದು ಶಾಲೆಗಳಲ್ಲಿ ಹಣೆಗೆ ಬೊಟ್ಟು ಇಟ್ಕೋಬಾರ್ದು ಅಂತಾರೆ, ಹೂ ಮುಡ್ಕೊ ಬರ್ಬಾರ್ದು ಅಂತ ಹೇಳ್ತಿದ್ದಾರೆ. ಇದೆಲ್ಲ ನಿಮ್ಗೆ ಗೊತ್ತಿದೆ. ಆದ್ರೆ ತಂದೆ ತಾಯಿಗಳು ಎಷ್ಟ್ ದಿನ ಅಂತ ಸಹಿಸ್ಕೊಂಡಿರ್ತೀರಾ ನೀವು? ನೀವ್ ಯಾವಾಗ ಪ್ರಶ್ನೆ ಮಾಡೋದು? ಮಾರ್ಕ್ಸ್ಗೋಸ್ಕರ ಮಕ್ಕಳ ಜೀವನ ಹಾಳು ಮಾಡ್ತೀರಲ್ರಿ. ನಮ್ ಧರ್ಮದ್ಕಿನ್ನ ನಿಮಗ್ ಬೇಕೇನ್ರಿ? ಪ್ರತಿಯೊಂದು ಪ್ರಕೃತಿಯಲ್ಲೂ ದೇವರನ್ನ ಕಾಣ್ತೀವಿ, ನೀರನ್ನ ತಾಯಿ ಅಂತ ಪೂಜಿಸ್ತೀವಿ, ಹಸುವನ್ನ ಗೋವು ಅಂತ ಪೂಜಿಸ್ತೀವಿ. ಇದಕ್ಕಿನ್ನ ಮಿಗಿಲಾದ ಧರ್ಮ ಇದೆಯಾ? ನನ್ನ ತನನ್ ಬಿಟ್ಟು ನಾನು ಬದುಕ್ಬೇಕಾ? ನೆವರ್, ನನಗೆ ಬೇಕಾಗೇ ಇಲ್ಲ ಇಂಥ ಜನ್ಮ. ನಿಮ್ಮನ್ನ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನಾನು ಮಾಡ್ತಾ ಇರೋ ಸರಿನಾ? ನನ್ನ ಧರ್ಮದ ಪರ ನಾನು ಮಾಡ್ತಾ ಇದ್ದೀನಾ, ಇಲ್ಲ ವಿರುದ್ಧವಾಗಿ ನಾನು ಮಕ್ಕಳುಗಳನ್ನ ಓದಿಸ್ತಾ ಇದ್ದೀನಾ? ಎಷ್ಟೋ ವರ್ಷಗಳ ಇತಿಹಾಸ ಇದೆ ನನ್ನ ಧರ್ಮಕ್ಕೆ, ನನ್ನ ಸನಾತನ ಧರ್ಮಕ್ಕೆ. ಎಷ್ಟೋ ವರ್ಷಗಳ ಪುಣ್ಯ ಮಾಡಿರ್ಬೇಕ್ರಿ ನನ್ನ ಧರ್ಮದಲ್ಲಿ ಹುಟ್ಲಿಕ್ಕೆ. ಆ ಹೆಮ್ಮೆ ನನಗಿದೆ. ಆದ್ರಿಂದ ಪೋಷಕರು ದಯವಿಟ್ಟು ನೀವು ಏನ್ ಮಾಡ್ತಾ ಇದ್ದೀರ ಅನ್ನೋದನ್ನ ಗಮನ ಹರಿಸಿ ಮಕ್ಕಳುಗಳ ಬಗ್ಗೆ.